ದೆಹಲಿ ಸ್ಫೋಟದ ನಂಟು ಜಮ್ಮುವಿನಲ್ಲಿ ತಲಾಶ್ ನಡೆಸಲಾಗ್ತಾ ಇದೆ. ಇದೀಗ ಶಾಹೀನ್ ಶಾಹಿದ್ ಲಿಂಕ್ ಅನ್ನ ಜಾಲಾಡ್ತಾ ಇದೆ N I A team. Jammu ಕಾಶ್ಮೀರದ ಹದಿಮೂರು ಕಡೆಗಳಲ್ಲಿ ಪೊಲೀಸರು ದಾಳಿಯನ್ನ ನಡೆಸಿದ್ದಾರೆ. ಕಂಪ್ಲೀಟ್ ಆದಂತಹ ವರದಿಗಾಗಿ ತಲಾಶನ್ನ ನಡೆಸ್ತಾ ಇರುವಂಥದ್ದು. ದೆಹಲಿ ಸ್ಫೋಟದ ನಂಟಿನ ಬಗ್ಗೆ ಇದೀಗ ಖಾಕಿ ಜಮ್ಮುವಿನಲ್ಲಿ ತಲಾಶ್ ನಡೀತಾ ಇರುವಂತಹ ವಿಚಾರ ಹೊರಬಿದ್ದಿದೆ. ಕಂಪ್ಲೀಟ್ ಆದಂತಹ ಈ ಶಾಹೀನ್ ಶಾಹಿದ್ ಏನಿದ್ದಾಳೆ, ಅರೆಸ್ಟ್ ಆಗಿದ್ದಾಳೆ ಸದ್ಯಕ್ಕೆ. ಕಂಪ್ಲೀಟ್ ಆಗಿ ಆಕೆಯ ಜಾಲ ಜಾಲಾಡ್ತಾ ಇದ್ದಾರೆ. ಎಲ್ಲೆಲ್ಲ ಆಕೆ ಲಿಂಕ್ ಅನ್ನ ಇಟ್ಕೊಂಡಿದ್ದಾಳೆ, ಸಂಪರ್ಕವನ್ನ ಹೊಂದಿರ್ತಾಳೆ, ಉಗ್ರ ಜಾಲಗಳು ಎಲ್ಲೆಲ್ಲ ಇರಬಹುದು, ಈ ಬಗ್ಗೆ ಜಮ್ಮು ಕಾಶ್ಮೀರದಲ್ಲಿ ಕಂಪ್ಲೀಟ್ ಆಗಿ ಖಾಕಿ ಪಡೆ ತಲಾಶನ್ನ ನಡೆಸ್ತಾ ಇದೆ. ಶಾಹೀನ್ ಶಾಹಿದ್ ಆಕೆ ಉಗ್ರ ಕೃತ್ಯದಲ್ಲಿ ತೊಡಗಿರ್ತಾಳೆ ಅನ್ನುವಂತಹ ಮಾಹಿತಿ ಲಭ್ಯ ಆದ ತಕ್ಷಣ ಅರೆಸ್ಟ್ ಮಾಡಿ ಇದೀಗ ಆಕೆಯ ಕಂಪ್ಲೀಟ್ ಜಾಲವನ್ನ ಜಾಲಾಡ್ತಾ ಇದ್ದಾರೆ ಖಾಕಿ ಪಡೆ. ಸರ್ಕಾರಿ ನೌಕರಿಯಲ್ಲಿರ್ತಾಳೆ. ಇದೀಗ ಜಮ್ಮು ಕಾಶ್ಮೀರದ ಹದಿಮೂರು ಕಡೆಗಳಲ್ಲಿ ಪೊಲೀಸರು ದಾಳಿಯನ್ನ ನಡೆಸಿರುವಂಥದ್ದು, ತಲಾಶು ನಡೆಸ್ತಾ ಇದ್ದಾರೆ. ಅನಂತನಾಗ್ನ ಅಚಬಲನ್ ಡಾಕ್ಟರ್ ಮುಜಾಫರ್ ಎ ಎಚ್ ಮಿರ್ನ ವಶಕ್ಕೆ ಕೂಡ ಪಡೆದುಕೊಂಡು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಅಂದ್ರೆ ಆಕೆ ಯಾರ ಜೊತೆಗೆಲ್ಲ ಲಿಂಕ್ ಅನ್ನ ಇಟ್ಕೊಂಡಿರ್ತಾಳೆ, ಯಾರ ಜೊತೆಗೆಲ್ಲ ಸಂಪರ್ಕವನ್ನ ಹೊಂದಿರ್ತಾಳೆ, ಅದೆಲ್ಲ ಮಾಹಿತಿಯನ್ನು ಕೂಡ ಇದೀಗ ಖಾಕಿ ಪಡೆ ತನಿಖೆಯನ್ನ ಮಾಡೋದ್ರ ಮುಖಾಂತರ ಕಂಪ್ಲೀಟ್ ಜಾಲವನ್ನ ಜಾಲಾಡ್ತಾ ಇದ್ದಾರೆ. ಯಾವ ಉಗ್ರ ಸಂಘಟನೆಗಳ ಜೊತೆಗೆ ಆಕೆ ನಂಟಿರುತ್ತೆ, ಹೀಗೆ ಎಲ್ಲಾ ಆಯಾಮದಲ್ಲೂ ಕೂಡ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಸೊ ಸದ್ಯಕ್ಕೆ ಆಕೆ ಎಲ್ಲೆಲ್ಲಿಗೆ ಭೇಟಿ ಕೊಟ್ಟಿರ್ತಾಳೆ, ಯಾರ ಜೊತೆಗೆ ಸಂಪರ್ಕವನ್ನ ಹೊಂದಿರ್ತಾಳೆ, ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಯಾವೆಲ್ಲ ಸ್ಫೋಟಕ ಅಂಶಗಳು ಪತ್ತೆ ಆಗಿರುತ್ತೆ, ಅದರ ಆಧಾರದ ಮೇಲೆ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಶಾಹೀನ್ ಶಾಹಿದ್ ಕಂಪ್ಲೀಟ್ ಲಿಂಕ್ ಅನ್ನ ಜಾಲಾಡ್ತಾ ಇದೆ ಖಾಕಿ ಪಡೆ. ಟೋಟಲಿ ಜಮ್ಮು ಕಾಶ್ಮೀರದ ಹದಿಮೂರು ಕಡೆಗಳಲ್ಲಿ ದಾಳಿಯನ್ನ ಮಾಡಿದೆ. ಅನಂತ್ನಾಗ್ನ ಅಚಬಲ್ನ ಎ ಬಿ ಹಮೀದ್ ಪುತ್ರ ಆಗಿರ್ತಾರೆ ಡಾಕ್ಟರ್ ಮುಜಾಫರ್ ಎ ಎಚ್ ಅಮೀರ್ ವಶಕ್ಕೆ ಕೂಡ ಪಡೆದುಕೊಂಡು ಇವರನ್ನ ವಿಚಾರಣೆ ಕೂಡ ನಡೆಸಲಾಗ್ತಾ ಇದೆ ಸದ್ಯಕ್ಕೆ.
ಸೊ ಆ ಡೆವಿಲ್ ಡಾಕ್ಟರ್ಸ್ ಗ್ಯಾಂಗ್ ಏನಿದೆ ಕಂಪ್ಲೀಟ್ ಆಗಿ ವಿಚಾರಣೆಯನ್ನ ನಡೆಸಿ ಅವರು ಬಾಯ್ಬಿಟ್ಟಂತಹ ಒಂದಷ್ಟು ವಿಚಾರಗಳ ಬೆನ್ಹತ್ತಿ ಹೋಗ್ತಾ ಇದ್ದಾರೆ ಖಾಕಿ ಪಡೆ, ಎನ್ I A team ಕೂಡ. ಹಾಗೆ ಅಲ್ಲಿ ಸ್ಪಾಟ್ ಅಲ್ಲಿ ಸಿಗ್ತಕ್ಕಂತಹ ಪ್ರತಿಯೊಂದು ಮೃತದೇಹಗಳ ಛಿದ್ರ ಛಿದ್ರವಾಗಿರುವಂತಹ ಭಾಗಗಳು ಕೂಡ ಸಿಕ್ಕಿರುವಂಥದ್ದು. ಎಫ್ ಎಸ್ ಎಲ್ ವರದಿಗೂ ಕೂಡ ಕಳಿಸ್ಕೊಡಲಾಗಿದೆ ಸದ್ಯಕ್ಕೆ.